ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. Russia ಟ್ರಿಪ್ ಮಾಡಿದ್ದ ಭಾರತದ ಪ್ರಧಾನಿ ನರೇಂದ್ರ ಮೋದಿಗೆ ಅಮೆರಿಕ ದೊಡ್ಡ ಮನವಿ ಮಾಡಿದೆ. ಯುಕ್ರೇನ್ ಜೊತೆಗಿನ ಸಂಘರ್ಷವನ್ನು ನಿಲ್ಲಿಸುವಂತೆ Russia ಗೆ ನೀವು ಒತ್ತಡವನ್ನು ಹಾಕಿ ಅಂತ ಅಮೆರಿಕ ಭಾರತಕ್ಕೆ ಹೇಳಿದೆ. ಈ ವಿಚಾರವಾಗಿ ಮಾತನಾಡಿರೋ ಅಮೆರಿಕದ ವೈಟ್ ಹೌಸ್ ವಕ್ತಾರ ಕರುಣ್ ಜೀನ್ ಪೇರ್, ಭಾರತ ನಮ್ಮ ಸ್ಟ್ರಾಟಜಿಕ್ ಪಾರ್ಟ್ನರ್, ನಾವು ಭಾರತದೊಂದಿಗೆ ಫುಲ್ ಫ್ರ್ಯಾಂಕ್ ಇದ್ದೀವಿ. ಆದರೆ Russia ಗೆ ಭಾರತ ಹೇಳಬೇಕು, ಪುಟಿನ್ಗೆ ಒತ್ತಾಯ ಮಾಡೋದಕ್ಕೆ ಭಾರತಕ್ಕೆ ಸಾಮರ್ಥ್ಯ ಇದೆ. ಯುಕ್ರೇನ್ ಜೊತೆಗಿನ ಸಂಘರ್ಷವನ್ನು ಕೊನೆಗೊಳಿಸಿ ಶಾಂತಿ ನೆಲೆಸುವಂತೆ Russia ಗೆ ಭಾರತ ಹೇಳುತ್ತೆ ಅಂತ ನಾವು ಭಾವಿಸ್ತೀವಿ ಅಂತ ಜೇನ್ ಪಿಯರ್ ಹೇಳಿದ್ದಾರೆ. ಅತ್ತ ಅಮೆರಿಕದ ಸ್ಟೇಟ್ ಡಿಪಾರ್ಟ್ಮೆಂಟ್ನ ವಕ್ತಾರ ಮ್ಯಾಥ್ಯೂ ಮಿಲ್ಲರ್ ಮಾತನಾಡಿ, Russia ಜೊತೆಗಿನ ಭಾರತದ ಬಾಂಧವ್ಯ ಕುರಿತಂತೆ ನಾವು ಈಗ ಆಲ್ರೆಡಿ ಭಾರತಕ್ಕೆ ನಮ್ಮ ಕಳವಳವನ್ನು ತಿಳಿಸಿದ್ದೀವಿ. ಹೀಗಾಗಿ Russia ಜೊತೆಗೆ ಭಾರತ ಸೇರಿದಂತೆ ಯಾವುದೇ ದೇಶ ಎಂಗೇಜ್ ಆದರೂ ಕೂಡ ವಿಶ್ವಸಂಸ್ಥೆಯ ಚಾರ್ಟರ್ ಅನ್ನು ಗೌರವಿಸಿ ಯುಕ್ರೇನ್ನ ಪ್ರಾದೇಶಿಕ ಸಮಗ್ರತೆಯನ್ನ ಗೌರವಿಸಬೇಕು ಅಂತ ಮಿಲ್ಲರ್ ಹೇಳಿದ್ದಾರೆ. ಇನ್ನು ಇದಕ್ಕೂ ಮುಂಚೆ PM Narendra Modi Ukraine ಯುದ್ಧ ವಿಚಾರವಾಗಿ ಪುಟಿನ್ಗೆ ಶಾಂತಿಗೆ ಮತ್ತೆ ಕರೆ ಕೊಟ್ಟಿದ್ದಾರೆ. ಮಕ್ಕಳು ಪ್ರಾಣ ಕಳ್ಕೊಳ್ತಿರೋದು ನೋಡಿದ್ರೆ ಹೃದಯ ಒಡೆದು ಹೋಗುತ್ತೆ ಅಂತ ಪುಟಿನ್ ಮುಂದೆನೆ ಮೋದಿ ಹೇಳಿದ್ದಾರೆ. ಉಗ್ರವಾದ ಮತ್ತು ಸಂಘರ್ಷಗಳು ಪ್ರಾಣಹಾನಿ ಮಾಡ್ತವೆ. ಇದು ಮಾನವೀಯತೆಯಲ್ಲಿ ವಿಶ್ವಾಸ ಇಟ್ಟಿರೋ ಪ್ರತಿಯೊಬ್ಬ ಮನುಷ್ಯರಿಗೂ ನೋವು ತರುತ್ತೆ. ಅದರಲ್ಲೂ ಮುಗ್ಧ ಮಕ್ಕಳು ಬಲಿಯಾದಾಗ ನಮ್ಮ ಹೃದಯ ಒಡೆದು ಹೋಗುವಂತೆ ಆಗುತ್ತೆ. ಸಮಸ್ಯೆಗಳನ್ನು ಮಾತುಕತೆ ಮೂಲಕ ಬಗೆಹರಿಸಿಕೊಂಡು ಸಂಬಂಧ ಸುಧಾರಿಸಿಕೊಳ್ಬೇಕು ಅಂತ ಮೋದಿ ಪುಟಿನ್ಗೆ ಸಲಹೆ ಕೊಟ್ಟಿದ್ದಾರೆ. ಇನ್ನು 9ನೇ ತಾರೀಕು ಸಂಜೆ, ಅಂದರೆ ಮೋದಿ Russia ಭೇಟಿಯ ಕೊನೆಯಲ್ಲಿ ಭಾರತ Russia ನಡುವಿನ ಆರ್ಥಿಕ ಸಹಕಾರದ ಬಗ್ಗೆ, ಅದರಲ್ಲೂ ಕೂಡ ವಿಶೇಷವಾಗಿ ವ್ಯಾಪಾರ, ಇಂಧನ, ರಸಗೊಬ್ಬರ ಉತ್ಪಾದನಾ ಕ್ಷೇತ್ರಗಳ ಬಗ್ಗೆ ಉಭಯ ನಾಯಕರು ಚರ್ಚೆ ಮಾಡಿದ್ದಾರೆ. ಇನ್ನು ಮುಂಬರೋ ದಿನಗಳಲ್ಲಿ Russia ದಲ್ಲಿ ಇನ್ನೆರಡು ರಾಯಭಾರ ಕಚೇರಿ ಆರಂಭಿಸುವುದಾಗಿ ಮೋದಿ ಹೇಳಿದ್ದಾರೆ. ಇದೇ ವೇಳೆ ಜಗತ್ತು ಆಹಾರ, ಇಂಧನ ಹಾಗೂ ರಸಗೊಬ್ಬರದ ಕೊರತೆಯನ್ನು ಎದುರಿಸುತ್ತಿರುವಾಗ ಭಾರತಕ್ಕೆ ಅಂತಹ ಯಾವುದೇ ಸಮಸ್ಯೆಗಳಾಗಲಿಲ್ಲ. ಇದಕ್ಕೆ Russia ಕಾರಣ ಅಂತ ಪುಟಿನ್ಗೆ ಮತ್ತು Russia ಗೆ ಭಾರತ thanks ಹೇಳಿದೆ. ಇನ್ನು Russia ಪ್ರವಾಸ ಮುಗಿಸಿದ ಬಳಿಕ ಮೋದಿ ನೇರವಾಗಿ ಆಸ್ಟ್ರಿಯಾಗೆ ಹೋಗಿದ್ದಾರೆ. ಈ ಮೂಲಕ 40 ವರ್ಷಗಳ ಬಳಿಕ ಭಾರತದ ಪ್ರಧಾನಿಯೊಬ್ಬರು ಆಸ್ಟ್ರಿಯಾ ಪ್ರವಾಸವನ್ನು ಕೈಗೊಂಡಂತಾಗಿದೆ. ಮೋದಿ ಆಸ್ಟ್ರಿಯಾದ ವಿಯೆನ್ನಾ ಏರ್ಪೋರ್ಟ್ಗೆ ಬಂದಿಳಿತಿದ್ದ ಹಾಗೆ ಅವರನ್ನ ಆಸ್ಟ್ರಿಯಾ ವಿದೇಶಾಂಗ ಸಚಿವ ಅಲೆಕ್ಸಾಂಡರ್ ಶಾಲೆನ್ಬರ್ಗ್ ಬರಮಾಡಿಕೊಂಡಿದ್ದಾರೆ. ಬಳಿಕ ಮೋದಿಯನ್ನ ಮೀಟ್ ಮಾಡಿದ ಆಸ್ಟ್ರಿಯಾ ಚಾನ್ಸಲರ್ ಕಾರ್ಲ್ ನೆಮರ್ ಮೋದಿಗೆ ಡಿನ್ನರ್ ಆಯೋಜನೆ ಮಾಡಿದರು. ಬಳಿಕ ಭಾರತ ಆಸ್ಟ್ರಿಯಾ ನಡುವಿನ ರಾಜಕೀಯ ಹಾಗೂ ಆರ್ಥಿಕ ವಿಚಾರಗಳ ಕುರಿತಾಗಿ ಮಾತುಕತೆ ನಡೆಸಿದ್ದಾರೆ. ಈ ವೇಳೆ ಮೋದಿ ನೆಹ್ಮರ್ ಸೆಲ್ಫಿ ತಗೊಂಡ ಫೋಟೋಗಳನ್ನು ಅದರ ಜೊತೆಗೆ ಭಾರತವನ್ನು ತಮ್ಮ ಫ್ರೆಂಡ್ ಪಾರ್ಟ್ನರ್ ಅಂತ ಹೇಳಿ ಉಲ್ಲೇಖಿಸಿ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ. ಇದಕ್ಕೆ ಎಕ್ಸ್ನಲ್ಲಿ ಉತ್ತರಿಸಿರೋ ನರೇಂದ್ರ ಮೋದಿ, ಭಾರತ ಆಸ್ಟ್ರಿಯಾ ಸಂಬಂಧ ಚೆನ್ನಾಗಿದೆ, ಗಟ್ಟಿಯಾಗಿದೆ, ಫ್ಯೂಚರಲ್ಲಿ ಈ ಸಂಬಂಧ ಇನ್ನಷ್ಟು ಬಲಗೊಳ್ಳುತ್ತೆ ಅಂತ ಹೇಳಿದ್ದಾರೆ. ಅಂದಹಾಗೆ ಈ ಆಸ್ಟ್ರಿಯಾಗೆ ಮೋದಿ ಕೊಟ್ಟಿರೋ ಭೇಟಿ ಯಾಕೆ ಮಹತ್ವ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ನಾವು ಪ್ರತ್ಯೇಕ ವರದಿಯನ್ನು ಪಬ್ಲಿಷ್ ಮಾಡಿದ್ದೀವಿ. ಈ ವರದಿಯನ್ನು ಪಬ್ಲಿಷ್ ಮಾಡಿದ್ದೀವಿ. ಫುಲ್ ನ್ಯೂಸ್ ಎಂಡ್ನಲ್ಲಿ ಅದನ್ನು ಸ್ಕ್ರೀನ್ ಮೇಲೆ ನಾವು ತರ್ತೀವಿ. ಜಸ್ಟ್ ಟ್ಯಾಪ್ ಮಾಡೋ ಮೂಲಕ ನೀವು ಸೀದಾ ಆ ವಿಡಿಯೋಗೆ ಜಂಪ್ ಆಗಬಹುದು. ಆಸ್ಟ್ರಿಯಾ ಬಗ್ಗೆ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ನೀವು ಕೂಡ ತಿಳ್ಕೋಬಹುದು. ಮಹತ್ವದ ಬೆಳವಣಿಗೆಯಲ್ಲಿ ಅಮೆರಿಕದಲ್ಲಿ ನ್ಯಾಟೋ ಸದಸ್ಯ ರಾಷ್ಟ್ರಗಳ ಶೃಂಗಸಭೆ ನಡೆದಿದೆ. ಈ ಸಭೆಯಲ್ಲಿ ಪ್ರಮುಖವಾಗಿ Russia ಯುಕ್ರೇನ್ ಯುದ್ಧ ವಿಚಾರ ಪ್ರಸ್ತಾಪ ಆಗಿದೆ. Russia ಕದನದಲ್ಲಿ ಅಮೆರಿಕ ಯುಕ್ರೇನ್ಗೆ ಸಪೋರ್ಟ್ ಮಾಡ್ತಿರೋದಾಗಿ ಶೃಂಗಸಭೆಯಲ್ಲಿ ಅಮೆರಿಕ ಅಧ್ಯಕ್ಷ Joe Biden ಮತ್ತೆ ಅಮೆರಿಕದ ನಿಲುವನ್ನ ಪುನರುಚ್ಚಾರ ಮಾಡಿದ್ದಾರೆ. ಅಲ್ಲದೆ ಪುಟಿನ್ ಯುಕ್ರೇನ್ ಅನ್ನ ಸಂಪೂರ್ಣವಾಗಿ ತನ್ನ ಕೈವಶ ಮಾಡ್ಕೋಬೇಕು, ಅದನ್ನ ಮ್ಯಾಪಿಂದ ಅಳಿಸಿ ಹಾಕಬೇಕು ಅಂತ ಅನ್ಕೊಂಡಿದ್ದಾರೆ. ಅದು ಬಿಟ್ಟರೆ ಪುಟಿನ್ಗೆ ಬೇರೆ ಏನು ಬೇಕಾಗಿಲ್ಲ ಅಂತ ಬೈಡನ್ ಹೇಳಿದ್ದಾರೆ. ಈ ಮೂಲಕ ಅರಳು ಮರಳಿನ ಟೀಕೆಗೆ ಗುರಿಯಾಗ್ತಿರೋ ಬೈಡನ್ ಮತ್ತೆ ತಾನು ಫಿಟ್ ಇದ್ದೀನಿ ಅನ್ನೋ ರೀತಿಯಲ್ಲಿ ಸಂದೇಶವನ್ನು ರವಾನೆ ಮಾಡೋಕೆ ಪ್ರಯತ್ನ ಪಟ್ಟಿದ್ದಾರೆ. ಅಂದಹಾಗೆ ಜುಲೈ 9ರಿಂದ 11ನೇ ತಾರೀಕಿನವರೆಗೆ ಅಮೆರಿಕದಲ್ಲಿ ಈ ನ್ಯಾಟೋ ಒಕ್ಕೂಟದ ಶೃಂಗಸಭೆ ನಡೀತಾ ಇದ್ದು, ಇದರಲ್ಲಿ ಒಟ್ಟು 32 ನ್ಯಾಟೋ ಸದಸ್ಯ ರಾಷ್ಟ್ರಗಳು ಭಾಗಿಯಾಗಿವೆ. ಗಾಜಾ ಮೇಲೆ ಸ್ಫೋಟಕದ ಮಳೆ ಸುರಿತಿರೋ ಇಸ್ರೇಲ್ ಈಗ ದೊಡ್ಡ ದಾಳಿ ಮಾಡಿದೆ. ಶಾಲೆಯೊಂದರ ಮೇಲೆ ದಾಳಿ ನಡೆಸಿದ್ದು ಪರಿಣಾಮ 29 ಮಂದಿ ಮೃತಪಟ್ಟಿದ್ದಾರೆ. ಇವರೆಲ್ಲ ನಾಗರಿಕರು, ಇದರಲ್ಲಿ ಮಕ್ಕಳು ಮತ್ತು ಮಹಿಳೆಯರು ಸೇರಿದ್ದಾರೆ ಅಂತ ಪ್ಯಾಲೆಸ್ತೇನ್ನವರು ಮಾಹಿತಿ ಕೊಟ್ಟಿದ್ದಾರೆ. ಅಲ್ಲದೆ ಇಸ್ರೇಲ್ ಬೇರೆ ಬೇರೆ ಭಾಗಗಳಲ್ಲಿ ದಾಳಿ ಮಾಡಿದ್ದು ಮಂಗಳವಾರ ಒಂದೇ ದಿನ 60 ಪ್ಯಾಲೆಸ್ತೇನಿಗಳು ಮೃತಪಟ್ಟಿದ್ದಾರೆ ಅಂತ ಗಾಜಾದ ಸರ್ಕಾರಿ ಮಾಧ್ಯಮ ವರದಿ ಮಾಡಿದೆ. ಆದರೆ ಇಸ್ರೇಲ್ ಮಾತ್ರ ನಿರಾಶ್ರಿತರ ಕ್ಯಾಂಪ್ನಲ್ಲಿ ಹಮಸ್ ಪಡೆ ತಂಗಿರಬಹುದು ಅಂತ ಹೇಳಿ ಈ ದಾಳಿ ಮಾಡಿದ್ದೀವಿ ಅಂತ ಹೇಳಿದೆ. ಇನ್ನೊಂದು ಕಡೆ ಭಾನುವಾರ ಹೆಜ್ಬುಲಾಗಳು ಇಸ್ರೇಲ್ನ ಗೋಲನ್ ಹೈಟ್ಸ್ ಪ್ರದೇಶದ ಮೇಲೆ ದೊಡ್ಡ ಏರ್ ಸ್ಟ್ರೈಕ್ ನಡೆಸಿರೋದಾಗಿ ಹೇಳಿಕೊಂಡಿದ್ರು. ಆ ಏರ್ ಸ್ಟ್ರೈಕ್ನಲ್ಲಿ ಇಬ್ಬರು ಇಸ್ರೇಲಿ ನಾಗರಿಕರು ಗಂಭೀರವಾಗಿ ಗಾಯಗೊಂಡಿದ್ದಾರೆ ಅಂತ ಈಗ ಖುದ್ದು ಇಸ್ರೇಲ್ನ ಆರೋಗ್ಯ ಇಲಾಖೆ ಹೇಳಿಕೆಯನ್ನ ಬಿಡುಗಡೆ ಮಾಡಿದೆ. ಕಳೆದ ಫೆಬ್ರವರಿಯಲ್ಲಿ ಪುಟಿನ್ರ ವಿರೋಧಿ ಅಲೆಕ್ಸಿ ನಾವಲ್ನಿ ಜೈಲಿನಲ್ಲಿ ಅನುಮಾನಾಸ್ಪದವಾಗಿ ಪ್ರಾಣ ಕಳ್ಕೊಂಡಿದ್ರು. ಇದಕ್ಕೆಲ್ಲ ಪುಟಿನ್ ಕಾರಣ ಅಂತ ಜಾಗತಿಕವಾಗಿ ಭಾರಿ ಆಕ್ರೋಶ ವ್ಯಕ್ತ ಆಗಿತ್ತು. ಅದರ ಬೆನ್ನಲ್ಲಿ ಈಗ Russia ಸರ್ಕಾರ ಮೃತ ನವಲ್ನಿ ಪತ್ನಿಯನ್ನ ಕೂಡ ಬೇತಾಳದಂತೆ ಕಾಡೋಕೆ ಶುರು ಮಾಡಿದೆ. ನವಲ್ನಿ ಪತ್ನಿ ಯುಲಿನಾ ನವಲ್ನಿಯ ಮೇಲೆ ಭಯೋತ್ಪಾದನೆಯ ಕೇಸ್ ಹಾಕಿದೆ. ಈಕೆ ದೇಶಭ್ರಷ್ಟ ಉಗ್ರ ಸಂಘಟನೆಯಲ್ಲಿ ತೊಡಕೊಂಡಿದ್ದಾರೆ ಅಂತ Russia ಅರೆಸ್ಟ್ ವಾರೆಂಟ್ ಹೊರಡಿಸಿದೆ. ಇದಕ್ಕೆ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿರೋ ಯುಲಿನಾ, ಪುಟಿನ್ ಒಬ್ಬ ಕೊಲೆಗಾರ, ಯುದ್ಧಾಪರಾಧಿ, ಆತನನ್ನ ಜೈಲಿಗೆ ಹಾಕಬೇಕು ಅಂತ ಹೇಳಿ ಆಕ್ರೋಶ ಹೊರಹಾಕಿದ್ದಾರೆ.
ಏನು Russia ಸರ್ಕಾರದ ಈ ನಡೆಗೆ ಜರ್ಮನಿ ಚಾನ್ಸಲರ್ ಒಲಾಫ್ ಶೋಲ್ಸ್ ಕೂಡ ಖಂಡನೆ ವ್ಯಕ್ತಪಡಿಸಿ ಇದೊಂದು ಪ್ರಜಾಪ್ರಭುತ್ವ ವಿರೋಧಿ ಹಾಗೂ ಸ್ವಾತಂತ್ರ್ಯ ವಿರೋಧಿ ಕ್ರಮ ಅಂತ ಹೇಳಿದ್ದಾರೆ. ಪಕ್ಕದ ಪಾಕಿಸ್ತಾನ ಸರ್ಕಾರ ದೊಡ್ಡ ಆದೇಶ ಕೊಟ್ಟಿದೆ. ಪಾಕ್‌ನಲ್ಲಿ ಎಲ್ಲರ ಕಾಲ್ಗಳನ್ನ ಟ್ರೇಸ್ ಮಾಡುವಂತೆ ಮತ್ತು ಅವುಗಳ ಮೇಲೆ ಪ್ರತಿಬಂಧಕಾಜ್ಞೆ ವಿಧಿಸುವಂತೆ ಅಲ್ಲಿನ ಗುಪ್ತಚರ ಇಲಾಖೆ ಐಎಸ್ಐಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಪಾಕ್ನ 1996ರ ಟೆಲಿಕಮ್ಯುನಿಕೇಷನ್ಸ್ ಆಕ್ಟ್ ಪ್ರಕಾರ ಮಾಹಿತಿ ಹಾಗೂ ತಂತ್ರಜ್ಞಾನ ಇಲಾಖೆ ಈ ಅಧಿಕೃತ ಆದೇಶ ಹೊರಡಿಸಿದೆ. ಪಾಕ್ ಸಂವಿಧಾನದ ಪ್ರಕಾರ ಸೆಕ್ಷನ್ 54ನಲ್ಲಿ ದೇಶದ ಭದ್ರತೆ ಹಿತದೃಷ್ಟಿಯಿಂದ ಕರೆಗಳನ್ನು ಟ್ರೇಸ್ ಮಾಡೋ ಹಾಗೂ ಅವುಗಳ ಮೇಲೆ ಪ್ರತಿಬಂಧಕಾಜ್ಞೆ ವಿಧಿಸೋಕೆ ಅವಕಾಶವಿದೆ. ಹೀಗಾಗಿ ಈ ಕ್ರಮ ತಗೊಂಡಿದ್ದೀವಿ ಅಂತ ಹೇಳಿದೆ. ಪಾಕಿಸ್ತಾನದಲ್ಲಿ ಇತ್ತೀಚೆಗೆ ವಿಪರೀತ ಉಗ್ರ ದಾಳಿಗಳಾಗ್ತಾ ಇದ್ದು ಕೆಲವರು ಇದ್ದಕ್ಕಿದ್ದ ಹಾಗೆ ಕಣ್ಮರೆಯಾಗ್ತಾ ಇದ್ದಾರೆ. ಹೀಗಾಗಿ ಕಾಲ್ಗಳನ್ನು ಟ್ರೇಸ್ ಮಾಡೋಕೆ ಹೇಳಿದ್ದೀವಿ ಅಂತ ಪಾಕ್ನ ಮಾಹಿತಿ ಮತ್ತು ತಂತ್ರಜ್ಞಾನ ಇಲಾಖೆ ಪ್ರಕಟಣೆಯಲ್ಲಿ ಹೇಳಿದೆ. ವಿಚಿತ್ರ ಅಂದರೆ ಮೊನ್ನೆ ಮೊನ್ನೆ ಅಷ್ಟೇ ಇದೇ ವಿಚಾರವಾಗಿ ಪಾಕ್ನ ನ್ಯಾಯಾಧೀಶರೆಲ್ಲ ಸೇರಿ ಪಾಕ್ನ ಸುಪ್ರೀಂ ಕೋರ್ಟ್ಗೆ ಮನವಿ ಸಲ್ಲಿಸಿದರು. ನಮ್ಮ ಕಾಲ್ಗಳನ್ನು ಟ್ರೇಸ್ ಮಾಡಲಾಗ್ತಾ ಇದೆ, ನಮ್ಮ ಬೆಡ್ರೂಮ್ನಲ್ಲೂ ಕ್ಯಾಮರಾ ಇಡ್ತಾ ಇದ್ದಾರೆ, ಮನೆಯವರಿಗೆ ಕಿರುಕುಳ ಕೊಡ್ತಾ ಇದ್ದಾರೆ ಅಂತ ಅಳಲು ತೋಡ್ಕೊಂಡಿದ್ರು. ಇದಕ್ಕೆ ಸುಪ್ರೀಂ ಕೋರ್ಟ್ ಒಂದು ರೀತಿಯಲ್ಲಿ ಪಾಕ್ ಸೇನೆ ಮೇಲೆ ಅಸಮಾಧಾನವನ್ನು ಹೊರಹಾಕಿತ್ತು. ಆದರೆ ಸೇನೆ ಮತ್ತು ಐಎಸ್ಐ ಮೀರಿದ ಅಧಿಕಾರಿಗಳು ಪಾಕಿಸ್ತಾನದಲ್ಲಿ ಯಾರಿದ್ದಾರೆ? ಸೊ ಈಗ ಸರ್ಕಾರಕ್ಕೆ ಒಂದು ಮಾತು ಬಿಸಾಕಿ ಆ ಕಾಲ್ ಟ್ರೇಸ್ ಮಾಡೋದನ್ನ ಲೀಗಲೈಸ್ ಮಾಡೋಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಈಗ ಯಾವುದೇ ಹಿಂಜರಿಕೆ ಇಲ್ಲದೆ ಯಾರು ಕಾಲ್ ಬೇಕಾದರೂ ಅವರು ಟ್ರೇಸ್ ಮಾಡ್ಬೋದು. ಇನ್ನು ಶೆಹಬಾಜ್ ಸರ್ಕಾರಕ್ಕೂ ಇದೇ ಬೇಕಾಗಿತ್ತು. ಅವರಿಗೆ ಇಮ್ರಾನ್ ಖಾನ್ ಮತ್ತು ಬೆಂಬಲಿಗರು ಏನು ಮಾತಾಡ್ತಾರೆ, ಏನು ಪ್ಲಾನ್ ಮಾಡ್ಕೊಳ್ತಿದ್ದಾರೆ ಅನ್ನೋದನ್ನು ತಿಳ್ಕೋಬೇಕಾಗಿತ್ತು. ಹೀಗಾಗಿ ಈ ಫೋನ್ ಕದ್ದಾಲಿಕೆಗೆ ಸರ್ಕಾರ ಅಫಿಷಿಯಲ್ ಆಗಿ ಅನುಮತಿಯನ್ನು ಕೊಟ್ಟಂತಾಗಿದೆ. ಈಗ ಏನೋ ಮಾನವ ಕಳ್ಳ ಸಾಗಾಣಿಕೆ ಆರೋಪದ ಮೇಲೆ ಭಾರತೀಯ ಮೂಲದ ನಾಲ್ವರನ್ನ ಅಮೆರಿಕದಲ್ಲಿ ಅರೆಸ್ಟ್ ಮಾಡಲಾಗಿದೆ. ಅಲ್ಲಿನ ಟೆಕ್ಸಸ್ ಪ್ರಾಂತ್ಯದ ಪ್ರಿನ್ಸ್ಟನ್ನಲ್ಲಿ ಈ ಘಟನೆಯಾಗಿದ್ದು, ಮಾನವ ಕಳ್ಳ ಸಾಗಾಣಿಕೆ ಬಗ್ಗೆ ದೂರುಗಳನ್ನು ಸ್ವೀಕರಿಸಿದ ನಂತರ ಈ ಕ್ರಮ ಕೈಗೊಳ್ಳಲಾಗಿದೆ ಅಂತ ಪ್ರಿನ್ಸ್ಟನ್ ಪೊಲೀಸರು ಹೇಳಿದ್ದಾರೆ. ದುರಸ್ತಿ ಕಾರ್ಯ ನಡೆಯುವಾಗ ನಿಯಂತ್ರಣ ತಪ್ಪಿ ಇರಾನಿಯನ್ ನೇವಲ್ ಡಿಸ್ಟ್ರಾಯರ್ ಒಂದು ಜುಲೈ 8ಕ್ಕೆ ಮುಳುಗಡೆಯಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ ಸಿಕ್ಕಿದೆ. ಸದ್ಯ ಆ ಡಿಸ್ಟ್ರಾಯರ್ ನೀರಿನಲ್ಲಿ ಸಂಪೂರ್ಣವಾಗಿ ಮುಳುಗಡೆ ಆಗಿದೆ ಅಂತ ಗೊತ್ತಾಗಿದೆ. ಇದನ್ನ ಮೇಲಕ್ಕೆತ್ತೋಕೆ ಇರಾನ್ ಸೇನೆ ಪ್ರಯತ್ನಿಸುವ ವೇಳೆ ಡಿಸ್ಟ್ರಾಯರ್ಗೆ ಕಟ್ಟಿದ್ದ ಹಗ್ಗ ಕಟ್ಟಾಗಿ ಈ ಅವಘಡ ಉಂಟಾಗಿದೆ ಅಂತ ಇರಾನ್ನ ಸರ್ಕಾರಿ ಮಾಧ್ಯಮಗಳು ವರದಿ ಮಾಡಿವೆ. ಹೀಗಾಗಿ ಇದನ್ನ ಇನ್ನು ಮೇಲಕ್ಕೆತ್ತೋದು ಡೌಟ್, ಅದು ಸಮುದ್ರ ಗರ್ಭ ಸೇರೋದು ಬಹುತೇಕ ಖಚಿತ ಅಂತ ಹೇಳಲಾಗ್ತಾ ಇದೆ. ಧಾರಾಕಾರ ಮಳೆಯಿಂದಾಗಿ ಚೀನಾದ ಟಿಬೆಟ್ ಗಡಿಯಲ್ಲಿ ಭಾರಿ ಅವಾಂತರ ಸೃಷ್ಟಿಯಾಗಿದೆ. ಅಲ್ಲದೆ ಜಲಪ್ರವಾಹ ಉಂಟಾದ ಪರಿಣಾಮ 130 ಪ್ರವಾಸಿಗರು ಭಾರಿ ಸಂಕಷ್ಟಕ್ಕೀಡಾಗಿದ್ದಾರೆ. ಟಿಬೆಟ್ ನೇಪಾಳ ಗಡಿಯಲ್ಲೂ ಕೂಡ ಇದೇ ರೀತಿ ಪರಿಸ್ಥಿತಿ ಉಂಟಾಗಿದೆ. ಮಕ್ಕಳ ನೆಚ್ಚಿನ ಅಮೆರಿಕ ಮೂಲದ ಕಾರ್ಟೂನ್ ನೆಟ್ವರ್ಕ್ ಟಿವಿ ಚಾನೆಲ್ ವಿರುದ್ಧ ಸೋಷಿಯಲ್ ಮೀಡಿಯಾ ಎಕ್ಸ್ನಲ್ಲಿ ಭಾರಿ ಅಸಮಾಧಾನ ವ್ಯಕ್ತ ಆಗಿದೆ. ಚಾನೆಲ್ ಸದ್ಯ ಒಂದು ವಾರದಿಂದ ಸ್ಥಗಿತಗೊಳಿಸಿದ್ದಕ್ಕೆ channel dead, RIP Cartoon Network ಅಂತ ಕಾರ್ಟೂನ್ ವಾಹಿನಿ ವೀಕ್ಷಕರು ಭಾರಿ ಆಕ್ರೋಶ ಹೊರಹಾಕ್ತಿದ್ದಾರೆ. ಕಂಪನಿ ಮುಚ್ಚೋಯ್ತು ಅಂತ ಸಾಕಷ್ಟು ಜನ ರೂಮರ್ಸ್ ಕೂಡ ಹಬ್ಬಿಸ್ತಾ ಇದ್ದಾರೆ. ಆದರೆ ಕಂಪನಿ ಇದುವರೆಗೂ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.